ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಜಿಲೇಬಿ ಮನೆಯಲ್ಲೇ ಮಾಡಿ ತೋರಿಸ್ತೀನಿ. ಒಂದು ಬಟ್ಲು ಮೈದಾ ಹಿಟ್ಟು, ಅರ್ಧ ಬಟ್ಲು ಸಕ್ಕರೆ. ಇದನ್ನು ಹೇಗೆ ಮಾಡೋದಂತೆ ತೋರಿಸ್ತೀನಿ. ಇವಾಗ ನಾವು ಪಾಕ ಮಾಡೋಕೆ ಇಟ್ಕೊಳ್ಳೋಣ. ಇಟ್ಕೊಂಡು ನಾನು ಹಿಟ್ಟು ಕಲ್ಸೋದು ತೋರಿಸ್ತೀನಿ. ಇದೇನೊಂದು ನೈಟ್ ನೆನಾಕ್ಬೇಕಂತ ಏನೂ ಇಲ್ಲ. ಮೊದಲೆಲ್ಲ ನೈಟೆಲ್ಲ ನೆನಾಕಿ ಬೆಳಗ್ಗೆ ಮಾಡ್ತಿದ್ರು. ಇವಾಗ ಆ ಥರ ಏನಿಲ್ಲ, ದಿಢೀರನೆ. ಇದಕ್ಕೆ ಮೊಸರು ಬೇಡ, ಏನೂ ಬೇಡ. ನಾನು ಹೇಗೆ ಮಾಡೋದಂತೆ ತೋರಿಸ್ತೀನಿ. ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷದಲ್ಲೇ ನಾವು ರೆಡಿ ಮಾಡ್ಕೋಬೋದು ಜಿಲೇಬಿ ಮನೆಯಲ್ಲೇ ರೆಡಿ. ಇವಾಗ ನಾನು ಸಕ್ಕರೆ ಪಾಕ ಮಾಡ್ಕೋತೀನಿ ನೋಡಿ. ಇವಾಗ ಈ ಈ ಸಕ್ಕರೆ ಹಾಕೊಂಡ್ಬಿಟ್ಟು ನಾನು ಅರ್ಧ ಮುಕ್ಕಾಲು ಬಟ್ಲಷ್ಟು ನೀರು ಹಾಕ್ಕೊತೀನಿ ಪಾಕ ಮಾಡೋಕ್ಕೆ. ಇವಾಗ ಪಾಕ ರೆಡಿ ಆಗೋದ್ರಾಗೆ ನಾನು ನೋಡಿ, ಇದು ಪಾಕ ರೆಡಿ ಆಗಿದ್ರಾಗೆ ನಾನು ಹಿಟ್ಟು ಕಲಿಸ್ಕೊತೀನಿ. ಸ್ವಲ್ಪ ಇದು ಪಾಕ ಎಲ್ಲ ರೆಡಿ ಆಗಲಿ, ನಾನು ಹಿಟ್ಟು ಕಲಸೋದು ತೋರಿಸ್ತೀನಿ ನೋಡಿ. ಒಂದು ಬಟ್ಲಿಟ್ಕೋಬೇಕು. ಅದಕ್ಕೆ ಒಂದು ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋಬೇಕು. ತುಪ್ಪ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಿಟಿಕೆ ಆಗೋಷ್ಟು ಉಪ್ಪು ಹಾಕೋಬೇಕು. ನೋಡಿ, ನಾನೊಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮೊಸರಿಲ್ಲ, ಏನೂ ಇಲ್ಲ. ನಾನು ನಿಂಬೆಹಣ್ಣು ಹಿಂಡಿ ಇದರಲ್ಲಿ ನಾನು ಇವಾಗ ಮಾಡೋದು ತೋರಿಸ್ತೀನಿ ನೋಡಿ. ಬೀಜ ಎಲ್ಲ ತೆಗೆದು ತುಪ್ಪ ತುಪ್ಪ ನಿಂಬೆಹಣ್ಣು ಹುಳಿ ನಾನು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಈ ಬಟ್ಲು ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ಈ ಬಟ್ಲು ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ನಾವು ವೀನೋ ಸೋಡಾ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಮನೇಲಿ ಅಡುಗೆ ಸೋಡಾ ಇರುತ್ತಲ್ಲ ಅದನ್ನೇ ಹಾಕ್ಕೋಬೋದು. ನೋಡಿ, ಎಲ್ಲ ಸು ಎಲ್ಲ ಮಿಕ್ಸ್ ಮಾಡಿ ನಾನು ಕಲಿಸ್ತಾ ಇದ್ದೀನಿ. ತುಂಬ ಸುಲಭ ಇದು. ಒಂದಿನ ಎಲ್ಲ ಹಿಟ್ಟು ನೆನೆಸಿ ಮಾಡುವಂಥದ್ದು ಏನಿಲ್ಲ. ಇವಾಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೋದು. ಈ ಥರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ದೋಸೆ ಹಿಟ್ಟಿನ ಹದ ಇರುತ್ತಲ್ಲ ಆ ಥರ ಗಂಟಾಗ್ದಂಗೆ ನಾವು ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಗಂಟಿಲ್ದಂಗೆ ನಾವು ಹಿಟ್ಟು ಹದ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಇದಕ್ಕೆ ನಮಗೆ ಕಲರ್ಗೋಸ್ಕರ ಸ್ವಲ್ಪ ಕೇಸರಿ ಕಲರ್ ಹಾಕ್ಕೊತಾ ಇದ್ದೀನಿ ನೋಡಿ. ಕೇಸರಿ ಕಲರ್ ಹಾಕ್ಕೊಂಡು ನಾನು ಇದನ್ನು ಹಿಟ್ಟು ಈ ಥರ ಚೆನ್ನಾಗಿ ಗಂಟಿಲ್ದಂಗೆ ನಾನು ನೀಟಾಗಿ ಕಲಿಸ್ಕೊತೀನಿ. ನೀವು ಬೇಕಾದ್ರೆ ಇದು ಇದು ಇಲ್ಲ ಅಂದರೆ ಕಲಸೋದು ಕೈಲೇನೂ ಕಲಿಸ್ಕೋಬೋದು. ಒಂಚೂರು ಗಂಟಿರಬಾರ್ದು, ಆ ಥರ ಕಲಿಸ್ಕೊಳ್ಳಿ ನೀವು. ನೋಡಿ ಯಾವ ಥರ ಆಗಿದೆ ಅಂತ, ಒಂದು ಗಂಟಿಲ್ಲ, ಅಷ್ಟು ಚೆನ್ನಾಗಾಗಿದೆ ಹಿಟ್ಟು. ನೋಡಿ, ಈ ಥರ ನಾವು ದೋಸೆ ಹಿಟ್ಟಕ್ಕಿಂತ ಒಂಚೂರು ಗಟ್ಟಿ ಇರಬೇಕು, ಆ ಥರ ಮಾಡ್ಕೋಬೇಕು. ಇವಾಗ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಟ್ಟು ಪಾಕ ಏನಾಯ್ತಂತ ನೋಡ್ಕೊಂಬರೋಣ. ನೋಡಿ, ಎರಡು ನಿಮಿಷ ಮುಚ್ಚಿಕ್ತೀನಿ. ಒಂದು ಎರಡು ನಿಮಿಷ ಮುಚ್ಚಿಡಬೇಕು, ಯಾಕಂದ್ರೆ ಅಡುಗೆ ಸೋಡಾ ಹಾಕಿರ್ತೀವಲ್ವ. ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಕ್ಕಿ ಪಾಕ ಏನಾಯ್ತಂತ ನೋಡ್ಕೊಂಬರೋಣ. ನೋಡಿ, ಈ ಥರ ಕುದೀತಾ ಇದೆ. ಸ್ವಲ್ಪ ಇದು ಜ ಎಳೆ ಪಾಕನೂ ಬೇಡ, ಏರ್ ಪಾಕನೂ ಬೇಡ. ಸ್ವಲ್ಪ ಹಿಂಗೆ ಕೈಗೆ ಅಂಟಿದ್ರೆ ಸಾಕು. ಒಂದು ಸ್ವಲ್ಪ ಇನ್ನೊಂದು ಎರಡು ನಿಮಿಷ ಇರಲಿ. ಇವಾಗ ನಾವು ಇದಕ್ಕೆ ಏಲಕ್ಕಿ ಹಾಕೋಣ.
ನಾನು ಹಿಟ್ಟಲ್ಲಿ ಸ್ವಲ್ಪ ಕೇಸರಿ ಕಲರ್ ಹಾಕಿದ್ದೀನಿ, ಇದರಲ್ಲಿ ಸ್ವಲ್ಪ ಕೇಸರಿ ಕಲರ್ ಹಾಕ್ತಾ ಇದ್ದೀನಿ. ಕಲರ್ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಜಿಲೇಬಿ ಸೂಪರಾಗಿ ಕಾಣುತ್ತೆ. ನಿಮ್ಗೆ ಯಾವ ಕಲರ್ ಇಷ್ಟ ಆ ಕಲರ್ ಹಾಕೋಬಹುದು, ಹಾಗೇನು ಮಾಡ್ಬೋದು, ಆದರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂದ್ಕೊಂಡು ನಾನು ಕಲರ್ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಒಂದು ಸ್ವಲ್ಪ ಎಳೆ ಪಾಕ ಅಂದರೆ ಸ್ವಲ್ಪ ಹಿಂಗೆ ಮುಟ್ಟಿದ್ರೆ ಅಂಟಬೇಕು, ಆ ಥರ ಇದು ಬರಬೇಕು, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ರೆಡಿ ಆಯ್ತು ಅನಿಸುತ್ತೆ. ನಿಮಗೆ ಒಂದ್ಸತಿ ಮುಟ್ಟಿ ತೋರಿಸ್ತೀನಿ. ನೋಡಿ, ಈ ಥರ ಸ್ವಲ್ಪ ಕೂದಲು ಥರ ಎಳೆ ಬರಬೇಕು. ಕೈ ಅಂಟಿದ್ರೆ ಸಾಕು, ಪಾಕ ಆಗಿದೆ ಅಂತ ಅರ್ಥ. ಇದು ಜಾಸ್ತಿ ಪಾಕ ಮಾಡ್ಕೊಳಕ್ಕೆ ಹೋಗಬೇಡಿ, ಎಳೆ ಪಾಕನೂ ಬೇಡ, ಏರ್ ಪಾಕನೂ ಬೇಡ, ಸುಮ್ಮನೆ ಜಸ್ಟ್ ಹಿಂಗೆ ಅಂಟಿದ್ರೆ ಸಾಕು. ಹಿಂಗೆ ನೋಡಿ, ಈ ಥರ ಅಂಟ್ಕೊಂಡ್ರೆ ಸಾಕು, ಪಾಕ ಆಗಿದೆ ಅಂತ. ನೋಡಿ, ಇವಾಗ ರೆಡಿಯಾಗಿದೆ. ಸ್ವಲ್ಪ ನಿಂಬೆಹಣ್ಣು ಹುಳಿ ಹಿಂಡಿ ಇದ್ರಾಗೆ ಹಿಂಡಿದ್ರೆ ಇದು ಸ್ವಲ್ಪ ತಿದ್ರೂ ಪಾಕ ಏನು ಗಟ್ಟಿ ಆಗಲ್ಲ. ಹುಳಿ ಹಿಂಡಿ ಸ್ವಲ್ಪ ಒಂದೆರಡು ನಿಮಿಷ ಇಡೋಣ. ಇವಾಗ ಹಾಫ್ ಮಾಡ್ತೀನಿ. ನೋಡಿ, ಎರಡು ನಿಮಿಷ ಆಗಿದೆ. ಇವಾಗ ನಾನು ತೆಗೆದು ಹೇಗೆ ಹಾಕೋದಂತ ತೋರ್ ನೋಡಿ, ಮನೇಲಿ ಚಿಕ್ಕ ಚಿಕ್ಕ ಈ ಥರದ್ದು ಪ್ಲಾಸ್ಟಿಕ್ ಬಾಟಲ್ ಇರುತ್ತಲ್ವ, ಚಿಕ್ಕದು ಕಾಲು ಲೀಟ್ರದ್ದು, ಆ ಆ ಬಾಟಲು ಅದರಲ್ಲೇ ನಾವು ತುಂಬಿ ತೋರಿಸ್ಬೇಕೀಗ. ಇದರಲ್ಲಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಜಿಲೇಬಿ. ಇಲ್ಲ ಅಂದರೆ ಹಾಲು ಕವರು, ಇಲ್ಲ ಅಂದರೆ ಒಂದು ಕವರ್ ಇರುತ್ತಲ್ವ ಸಕ್ಕರೆ ಗಿಕ್ಕರೆ ತಂದಿರೋದು, ಆ ಥರದಲ್ಲೆಲ್ಲ ಹಾಕ್ಕೊಂಡು ನಾವು ಈಸಿಯಾಗಿ ಜಿಲೇಬಿ ಮಾಡ್ಬೋದು. ನೋಡಿ, ಇವಾಗ ನಾನು ಬಟ್ಲಿಗೆ ಹಾಕ್ಕೊಂಡ್ಬಿಟ್ಟು ಬಾಟ್ಲಿಗೆ ಹಾಕ್ಕೊಳ್ಳೋದು ತೋರಿಸ್ತೀನಿ. ಇಲ್ಲ ಅಂದರೆ ತೆಂಗಿನಕಾಯಿ ಚಿಪ್ಪಿರುತ್ತಲ್ವ, ಅದರಲ್ಲೇನೂ ಮಧ್ಯದಾಗ ಹೋಲ್ ಹಾಕಿಬಿಟ್ಟು ನಾವು ಜಿಲೇಬಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇದು ಈಜಿ ಅಂತೇಳಿ ಮುಚ್ಚಳ ಮುಚ್ಚಿದ್ರೆ ಇದು ನಮಗೆ ಚೆಲ್ಲಲ್ಲಲ್ವ, ಅದಕ್ಕಾಗಿ ನಾನು ಈ ಥರ ಹಾಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಎಣ್ಣೆ ಕಾದಿದೆ, ಹಾಕಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೀವು ಎರಡು ಮೂರು ಹಾಕೋಬೋದು, ನಾನು ಒಂದು ಹಾಕಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಅಲ್ವಾ ಇದು, ಅದಕ್ಕೆ ಒಂದು ಹಾಕಿ ತೋರಿಸ್ತಾ ಇದ್ದೀನಿ. ಎರಡನೇದಕ್ಕೆ ಎರಡು ಹಾಕಿ ತೋರಿಸ್ತೀನಿ. ತುಂಬ ಈಜಿ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ, ಅಂಗಡಿಯಿಂದ ತರೋ ಬದಲು ಈ ಥರ ಮನೇಲಿ ಮಾಡಿಕೊಂಡು ಮಕ್ಕಳಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಇದು ವೈಟ್ ಇರುವಾಗೇ ತೆಗಿಬೇಕು, ಸ್ವಲ್ಪ ಕಲರು ಅದರೊಳಗೆ ಪಾಕಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ನೋಡಿ, ಈಗ ರೆಡಿಯಾಗಿದೆ, ನಾನು ತಗೋತಾ ಇದ್ದೀನಿ. ನೋಡಿ, ಇನ್ನೊಂದು ಹಾಕ್ತಾ ಇದ್ದೀನಿ. ಎಷ್ಟು ದೊಡ್ಡದು ಬೇಕಾದರೂ ನೀವು ಹಾಕ್ಕೋಬೋದು, ಚಿಕ್ಕದು ಬೇಕಾದರೂ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇವಾಗ ಹಾಕ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಬರುತ್ತೆ. ನೀವು ಚಿಕ್ಕದಾಗಿ ಹಾಕೊಂಡ್ರೆ ಚಿಕ್ಕದು ಬರುತ್ತೆ, ದೊಡ್ಡದಾಗಿ ಹಾಕೊಂಡ್ರೆ ದೊಡ್ಡದು ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಮನೇಲಿ ಮಾಡೋದ್ರಿಂದ, ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾನು ಫುಲ್ಲು ಎಲ್ಲನೂ ಹಿಂಗೆ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಣ್ಣೆ ಮಾತ್ರ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡಿ. ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಎಲ್ಲ ಜಿಲೇಬಿ ಎಲ್ಲ ಸ್ಪ್ರೆಡ್ ಆಗ್ತಾವ, ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಎಣ್ಣೆ ಹಾಕೋಬೇಕು. ಹಾಕೊಂಡ್ಬಿಟ್ಟು ನೀವು ಈ ಥರ ಮಾಡ್ಬೋದು. ನೋಡಿ ಇವಾಗ ರೆಡಿ ಆಯಿತು. ನೋಡಿ ನಾನೆಲ್ಲನೂ ಮಾಡ್ಕೊಂಡಿದ್ದೀನಿ. ಇವಾಗ ಪಾಕದಾಗೆ ನಾನು ಹಾಕಿ ತೋರಿಸ್ತೀನಿ. ಇವಾಗ ಪಾಕ ಆರಬಾರ್ದು, ಅದಕ್ಕೆ ನಾನು ಬಿಸಿ ಇರೋದ್ರಾಗೆ ಒಂದೆರಡು ನಿಮಿಷ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಒಂದೆರಡು ನಿಮಿಷ ನಾವು ಪಾಕದಲ್ಲಿ ಈ ಥರ ತಿರುಗಬೇಕು. ತಿರುಗಿಬಿಟ್ಟು ನಾವು ತೆಗೆದ್ರೆ ಜಿಲೇಬಿ ನೋಡಿ ಸೂಪರಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ಸತಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಯಾಕಂದರೆ ಇದು ರಾತ್ರಿ ಹೊತ್ತು ನೆನೆಕದಲ್ಲ, ಏನೂ ಅಲ್ಲ, ನೆನೆ ಇಡುವಂಥ ವಸ್ತು. ನೋಡಿ ಇವಾಗ ಚೆನ್ನಾಗಿ ಪಾಕ ಕುಡ್ದಿದೆ ಇದು. ಇವಾಗ ನಾನು ತಗೋತಾ ಇದ್ದೀನಿ. ನೋಡಿ ಜಿಲೇಬಿ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತ ನೋಡ್ಕೊಳ್ಳಿ ನೀವೇ. ಕ್ರಿಸ್ಪಿಯಾಗಿ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಬಿಡಿ, ನಾನು ಸ್ಮೂತಾಗಿರಲಿ ಅಂತ ಮಾಡಿದ್ದೀನಿ. ಕ್ರಿಸ್ಪಿಯಾಗಿ ಮಾಡ್ಕೋಬೋದು. ನೋಡಿ ಹೇಗಾಗಿದೆ ಅಂತ, ಪಾಕ ಎಲ್ಲ ಹೆಂಗೆ ಬಿಟ್ಕೊಂಡಿದೆ ಅಂತ, ಎಷ್ಟು ಚೆನ್ನಾಗಾಗಿದೆ. ದಿಢೀರನೇ ಮಾಡೋದಿದು, ರಾತ್ರಿ ಎಲ್ಲ ನೆನೆ ಇಡೋದೇನು ಬೇಡ. ಒಂದು ಹತ್ತು ನಿಮಿಷದಲ್ಲೇ ನೀವು ರೆಡಿ ಮಾಡ್ಕೋಬೋದು. ಈ ಜಿಲೇಬಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.